ಯಾರು ಕೂಡ ನಿರೀಕ್ಷೆ ಸಹ ಮಾಡಿರಲಿಲ್ಲ, ಆ ರೀತಿಯ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಬಂದಂತ ಕೆಲವೇ ಗಂಟೆಗಳಿಗೆ ರಕ್ಷಿತಾ ಅವರು ದೊಡ್ಡ ಮನೆಯಿಂದ ಆಚೆ ಹೋಗಿದ್ದಾರೆ. ಯಾಕೆ ಈ ರೀತಿಯ ಒಂದು ಟ್ವಿಸ್ಟ್ ಇಟ್ಟರೋ ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಫಸ್ಟ್ ಟೈಮ್ ಅಂತ ಹೇಳ್ಬೋದು ಇತಿಹಾಸದಲ್ಲಿ ಸೀಸನ್ ಹನ್ನೆರಡರಲ್ಲಿ ಈ ಒಂದು ಟ್ವಿಸ್ಟ್ ಸಿಕ್ಕಿರುವಂಥದ್ದು. ರಕ್ಷಿತಾ ಅವರು ಆಚೆ ಬಂದಿದ್ದಾರೆ. ಮೂರು ಜನ ಇರ್ತಾರೆ, ಮಾಳು ನಿಪನಾಳ್ ಮತ್ತೆ ಸ್ಪಂದನಾ ಸೋಮಣ್ಣ ಮತ್ತೆ ರಕ್ಷಿತಾ. ಸೊ ಮೂರು ಜನರ ಪೈಕಿ ಡಿಸ್ಕಷನ್ ಮಾಡಬೇಕು ಒಂಟಿ ತಂಡದವರು ಯಾರನ್ನ ಆಚೆ ಕಳಿಸ್ಬೇಕು ಅಂತ. ಆಗ ಇಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡು ರಕ್ಷಿತಾ ಅವರು ಆಚೆ ಹೋಗ್ಲಿ ಅಂತ ಒಪ್ಪಂದದಿಂದ ಒಮ್ಮತದಿಂದ ತಿಳಿಸ್ತಾರೆ. ಆದ ಕಾರಣ ರಕ್ಷಿತಾ ಅವರನ್ನ ಮನೆಯಿಂದ ಆಚೆ ಕಳಿಸಲಾಯಿತು. ಸೊ ಇದು ಯಾವ ರೀತಿಯ ಟ್ವಿಸ್ಟ್ ಅಂತ ಜನರಿಗೆ ಅರ್ಥ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಆಚೆ ಹೋಗಾಗಿದೆ, ರಕ್ಷಿತಾ ಅವರು ಎಲಿಮಿನೇಟೆಡ್ ಆಗಾಯಿತು. ಮೊದಲ ಸ್ಪರ್ಧಿ ದೊಡ್ಡ ಮನೆಯಿಂದ ಆಚೆ ಹೋಗಿರುವಂತಂದ್ರೆ ಸೀಸನ್ ಹನ್ನೆರಡರಲ್ಲಿ ದೊಡ್ಡ ಮನೆಯಿಂದ ಆಚೆ ಹೋಗಿರುವಂತಹ ಒಂದು ಮೊದಲ ಸ್ಪರ್ಧಿ ರಕ್ಷಿತಾ. ತುಳುನಾಡಿನ ಕರಾವಳಿ ಭಾಗದ ರಕ್ಷಿತಾ ಅವರು ಎಂಟ್ರಿ ಕೊಟ್ಟಂತ ಕೆಲವೇ ಗಂಟೆಗಳಲ್ಲಿ ಔಟ್ ಆಗಿ ಎಲಿಮಿನೇಟ್ ಆಗಿ ಆಚೆ ಬಂದಿದ್ದಾರೆ. ಸೊ ಗೊತ್ತಿಲ್ಲ ಮತ್ತೆ ಏನಾದರೂ ರೀ ಎಂಟ್ರಿ ಇವರಿಗೆ ಸಿಗುತ್ತಾ, ಆ ರೀತಿಯ ಒಂದು ಟ್ವಿಸ್ಟ್ ಏನಾದ್ರು ಇಟ್ಟಿರ್ತಾರೆ ಅಂತ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ.